ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಕಮ್ಲಿ ಕಮ್ಲಿ ಮತ್ತೆ ಕಿರುಚಿದ. ಮಂಜ, ರಾಮು ಹೀಗೆ ಬಾಯಿಗೆ ಬರುವ ಹೆಸರು ಕರೆದನು. ಅವರೆಲ್ಲ ಮನೆಯ ಗಾರ್ಡನ್ನಿಂದ ಹಿಡಿದು ಮನೆ ಕ್ಲೀನ್ ಮಾಡುವ ಕೆಲಸಗಾರರೇ ಹೌದು. ಎಷ್ಟೇ ಕೂಗಿದ್ರೂ ಯಾರೂ ಬರಲ್ಲ ಅಸುರ ಎಂದು ಉತ್ತರಿಸಿದ ಚಾರು ಕಡೆ ನೋಡಿ, ಯಾಕೆ ಎಂದು ಕೇಳಿದ ಉಬ್ಬು ಗಂಟಿಕ್ಕಿ. ನಾನೇ ಎಲ್ರಿಗೂ ಇನ್ಮೇಲೆ 6 ಗಂಟೆಗೆ ಮನೆಗೆ ಹೋಗೋಕೆ ಹೇಳಿದ್ದೀನಿ ಎಂದವಳನ್ನ ನೋಡಿ, ಕಮ್ಲಿ ಕೂಡನಾ? ಅವಳು ಊಟ ತಂದು ಕೊಡ್ತಿದ್ಲು, 11 ಗಂಟೆ ಆದರೂ ಇಲ್ಲೇ ಎದ್ದು ಊಟ ಕೊಡ್ತಿದ್ಲು ಎಂದು ನುಡಿಯುವಾಗ, ಅವಳು ಚಿಕ್ಕ ಹುಡುಗಿ ಅಲ್ಲ, ವಯಸ್ಸಿಗೆ ಬಂದಿರೋಳೆ, ಹೊತ್ತಲತ್ತ ಹೊತ್ತಲ್ಲಿ ಹೊರಗಡೆ ಓಡಾಡೋದು ಸರಿ ಇರಲ್ಲ, ಅದಕ್ಕೆ ನಾನೇ ಅವಳಿಗೆ ಇನ್ಮೇಲೆ 6 ಗಂಟೆಗೆ ಮನೆಗೆ ಹೋಗೋಕೆ ಹೇಳಿದೆ ಎನ್ನುತ್ತಾ ಅವನತ್ತ ನೋಡಲು ಸಿಟ್ಟಾಗಿದ್ದ ಬೀಬಿ, ಮತ್ತೆ ನನ್ಗ್ಯಾರು ಸಪ್ಲೈ ಮಾಡ್ತಾರೆ, ನೀನಾ ಎಂದು ಕೇಳಲು, ನಾನ್ಯಾಕೆ, ನಿಂಗೇನ್ ಕೈಕಾಲು ಬಿದ್ದೋಗಿದ್ಯಾ, ಹೋಗಿ ಬಡಿಸ್ಕೊಂಡು ತಿನ್ನು ಎಂದು ರೂಮ್ ಹೊರಗಡೆ ಹೋಗ್ತಿದ್ದವಳ ತೋಳಿಡಿದು ಬಾಗಿಲಿಗೆ ಒರಗಿಸಿತ್ತಾನೆ ಬೀಬಿ. ಕೋಪದಲ್ಲಿ ಕೆಂಡವಾಗಿದ್ದ ಮುಖ ಅವನದು. ಆ ಕೆಂಡವನ್ನ ನೋಡಿ ನಗುವ ತಾರೆ ಮೊಗ ಅವಳದು. ದವಡೆ ಕಚ್ಚಿಡಿದು ಗುರಾಯಿಸಿದ. ನಗು ಹರಡಿ ಅವನ ದೃಷ್ಟಿಗೆ ದೃಷ್ಟಿ ಸೇರಿಸಿದಳು ಚಾರು. ಮುಂದೆ ವೈಫಿ, ಸುಮ್ಮನೆ ರಾತ್ರಿ ಕಿತಾಪತಿ ತೆಗಿಬೇಡ, ಹೋಗಿ ಊಟ ತಗೊಂಡ್ ಬಾ. ಇನ್ನೂ ತಾಳ್ಮೆ ಇತ್ತೇನೋ ಅವನಲ್ಲಿ ಗೊತ್ತಿಲ್ಲ. ನಾನ್ ತರಲ್ಲ, ಬೇರೆ ಯಾರೂ ಸಹ ತಂದ್ಕೊಡೋಕ್ಕೂ ಬಿಡಲ್ಲ. ಅವರವರ ಕೆಲಸ ಅವರೇ ಮಾಡ್ಕೋಬೇಕು, ಇಲ್ಲ ಎಲ್ರೂ ಊಟ ತಿಂಡಿ ಮಾಡುವಾಗ ನೀನ್ ಮಿಂಗಲ್ ಆಗ್ಬೇಕು ಎಂದು ಧೈರ್ಯವಾಗಿಯೇ ನುಡಿದಳು ಚಾರು. ಅವಳ ಉತ್ತರಕ್ಕೆ ಅವನ ತಾಳ್ಮೆ ಸಂಪೂರ್ಣವಾಗಿ ಕಳೆದು ಹೋಗಿತ್ತು. ಕೈ ತೋಳನ್ನ ಬಿಗಿ ಮಾಡಿದ್ದ. ಅವನ ಹಿಡಿತಕ್ಕೆ ರಕ್ತ ಎಪ್ಪುಗಟ್ಟುತ್ತಿರಲು ಹುಡುಗಿಗೆ ನೋವು ವಿಪರೀತವಾದ ಅನುಭವ ಶುರುವಾಗಿತ್ತು. ಬಿಡು ಅಸುರ, ಕೈ ಬಿಡು, ನೋವಾಗ್ತಿದೆ ಎಂದು ಬಿಡಿಸ್ಕೊಳ್ಳೋ ಸಾಹಸ ಮಾಡಿದ್ಲು. ಆದರೆ ಹಿಡಿದಿದ್ದವನ ಹಿಡಿತವು ಹೆಚ್ಚುತ್ತಲೇ ಇತ್ತು. ಹೋಗಿ ಊಟ ತಗೊಂಡ್ ಬಾ, ಬಿಡ್ತೀನಿ ಮೆಲ್ಲಗೆ ಹೇಳಿದ. ಇಲ್ಲ ತರಲ್ಲ, ನಿನ್ ಕೈ ಮುರ್ದಾಕಿದ್ರು ತರಲ್ಲ, ಅವಳದು ಅಷ್ಟೇ ಗಟ್ಟಿತನದ ಮಾತು. ಹಾಗಾದ್ರೆ ಕೈನ ಮರ್ತ್ಬಿಡು, ಈಗಾಗೋ ನೋವಿಗೆ ನೀನ್ ನರಳಾಡೋದು ಪಕ್ಕ ಎಂದು ಇನ್ನಷ್ಟು ಬಲವಾಗಿ ಹಿಡಿಯಲು, ನನ್ಗಿರೋ ಮನ್ಸಿನ ನೋವಿನ ಮುಂದೆ ಈ ನೋವು ಯಾವ ಲೆಕ್ಕ, ಮುರ್ದಾಕು ಕೈನ, ಆದ್ರೆ ಒಂದ್ ನೆನ್ಪಿಟ್ಕೋ, ಕೈ ಮುರಿತು ಅಂದ್ರೆ ನಿನ್ನ ಬಿಟ್ಟು ದೂರ ಹೋಗಲ್ಲ ನಾನು, ಯಾರೂ ನನ್ನ ಕಟ್ಕೊಳ್ಳೋದಿಲ್ಲ, ಆಗ ಜೀವನ ಪರ್ಯಂತ ನನ್ನನ್ನ ಸಹಿಸ್ಕೊಳ್ಬೇಕು ನೀನು, ಮುರಿ ಕೈನ ಎಂದು ನಕ್ಕಳು ಚಾರು. ಅವಳ ಮಾತಿಗೆ ಮತ್ತೆ ಕೆರಳಿದವ, ವಾಟ್, ನಾನ್ಯಾಕೆ ನಿನ್ನ ಜೀವನ ಪರ್ಯಂತ ಸಹಿಸ್ಕೊಳ್ಬೇಕು ಎಂದು ಕೇಳುವಾಗ, ಯಾಕಂದ್ರೆ ನಂದು ನಿಂದು ಮದ್ವೆ ಎಲ್ಲರ ಸಮ್ಮುಖದಲ್ಲಿ ನಡೆದಿದೆ, ಅಂದ್ರೆ ಲೀಗಲಿ ಕೂಡ ನನ್ನಿಂದ ನಿಂಗೆ ಮುಕ್ತಿ ಸಿಗ್ಬೇಕು, ನೀನೇನಾದ್ರೂ ನಿನ್ ದಿಲ್ರುಬಾನ ಮದ್ವೆ ಆಗ್ಬೇಕು ಅಂದ್ರೆ ನನ್ನ ಒಪ್ಪಿಗೆ ಇರ್ಬೇಕು, ಅಂದ್ರೆ ಡೈವೋರ್ಸಿ ಆಗಿರ್ಬೇಕು ನೀನು ಅಲ್ವಾ ನೀನ್ ನನ್ನ ಕೈ ಮುರಿದ್ರೆ ನಾನು ನಿಂಗೆ ಲೀಗಲಿ ಮುಕ್ತಿ ಕೊಡಲ್ಲ. ನಿನ್ನನ್ನ ಯಾವುದೇ ಕಾರಣಕ್ಕೂ ಖುಷಿಯಾಗಿರೋಕ್ಕೂ ನಾನು ಬಿಡಲ್ಲ. ಸೊ ನಿನ್ನ ಆಟಕ್ಕೆ ನೀನೇ ಕೊಳ್ಳಿ ಇಟ್ಕೊಂಡಂಗಾಯ್ತು ಅಸುರ ಎಂದು ನಗುತ್ತಾ ಹೇಳಿದವಳ ಮಾತು ಕೇಳಿ ತಟ್ಟನೆ ಕೈ ಬಿಟ್ಟಿದ್ದ. ಒಂದು ಕ್ಷಣ ಹೋದ ಉಸಿರು ಮರಳಿದ ನೆಮ್ಮದಿ ಅವಳಿಗೆ. ಅವನಿಂದ ಬಿಡಿಸಿಕೊಂಡವಳು ತನ್ನ ತೋಳುಗಳನ್ನ ನೋಡಿಕೊಳ್ಳಲು ಅವನದೇ ಬೆರಳಚ್ಚೆ ಕೆಂಪು ಬಣ್ಣದಲ್ಲಿ ಎಪ್ಪುಗಟ್ಟಿತ್ತು. ಅವಳ ಮೇಲಿನ ಹಿಡಿತ ಬಿಟ್ಟವ ಕಾಲುಗಳು ರೂಮಲ್ಲಿ ಜೋಡಿಸಿದ್ದ ಅವನ ಹಾಟ್ ಫೇವ್ರೆಟ್ ಡ್ರಿಂಕ್ಸ್ ಕಡೆಗೆ ಸಾಗಿತ್ತು. ಕೋಪದಲ್ಲಿ ಇಷ್ಟ ಬಂದ ಬಾಟಲಿ ತೆರೆದು ಗಳಗಳನೆ ಗಂಟಲಿಗಿಳಿಸಿದ್ದ. ಕುಡಿಯುತ್ತಿದ್ದವನ ನೋಟ ಪೂರ್ತಿಯಾಗಿ ಅವಳತ್ತವೇ ಇತ್ತು. ಅವಳನ್ನ ನೋಡುತ್ತಲೇ ಪೆಗ್ ಹಾಕುತ್ತಿದ್ದವನನ್ನ ನೋಡಿ, ಇನ್ಮೇಲೆ ಇದ್ರಲ್ಲೇ ಹೊಟ್ಟೆ ತುಂಬಿಸ್ಕೊ ಎನ್ನುತ್ತಾ ಚೇಂಜ್ ರೂಮಿಗೆ ಹೋದವಳು ಸೀರೆ ಬದಲಿಸಿ ಮಂಡಿ ತನಕ ಬರುವ ಪಿಂಕ್ ಕುರ್ತಿಗೆ ಪಟಿಯಾಲ ಬಿಳಿ ಪ್ಯಾಂಟ್ ಧರಿಸಿ ಬಂದು ತಲೆ ಕೂದಲಿಗೆ ಹಾಕಿದ್ದ ಕ್ಲಿಪ್ ತೆರೆಯುತ್ತಾ ಕನ್ನಡಿ ಮುಂದೆ ನಿಂತಿದ್ದವಳ ಕಡೆಗೊಮ್ಮೆ ಓರೆ ನೋಟ ಸೇರಿಸಿದವ ಮನದಲ್ಲಿ ಏನೋ ಸ್ಕೆಚ್ ಹಾಕಿದ್ದಂತೂ ನಿಜ. ಗೋಡೆಯ ಮೇಲಿದ್ದ ಗಡಿಯಾರ 11 ಗಂಟೆ ತೋರಿತ್ತು. ನೋಡಿದವಳು ಬೆಡ್ ಮೇಲಿದ್ದ ದಿಂಬಿಡಿದು ಸೋಫಾ ಮೇಲೆ ತಲೆ ಹಾಕಿ, ನೋಡು ಅಸುರ, ನೀನ್ ಹಠ ಬಿಟ್ಟು ಟೇಬಲ್ ಹತ್ರ ಬಂದು ಎಲ್ಲರ ಜೊತೆ ಊಟ ತಿಂಡಿ ಮಾಡು, ನಕ್ರ ಬಿಟ್ಟು ನೆಟ್ಟಗಿರು ಎನ್ನಲು ಕಣ್ಣು ಚಿಕ್ಕದು ಮಾಡಿ ನೋಡಿದ್ದ. ಹಾಗೆ ಮನಸ್ಸಲ್ಲಿ ರಾಯರನ್ನ ಪ್ರಾರ್ಥನೆ ಮಾಡಿ ಕಣ್ಣು ಮುಚ್ಚಿದಳು ಚಾರು. ಕುಡಿಯುತ್ತಿದ್ದವನ ಕೈ ಟೇಬಲ್ ಮೇಲೆ ಗ್ಲಾಸನ್ನಿಟ್ಟು ಹೊರಟಿದ್ದು ಅವಳತ್ತವೇ. ಒಂದೈದು ನಿಮಿಷಕ್ಕೆ ಅವಳನ್ನ ಯಾರೋ ಮುಟ್ಟಿದಂತಾಗಲು ಕಣ್ತೆರೆದು ನೋಡಿದಾಗ ಅವಳನ್ನ ತನ್ನ ಬಾಹುವಿನಲ್ಲಿ ಹೊತ್ತಿದ್ದ ಬೀವಿ ಕಂಡನು. ಗಾಬರಿಯಾದವಳು, ಹೇ ಏನ್ ಮಾಡ್ತಿದ್ಯಾ, ಬಿಡು ನನ್ನ, ನಿನ್ಗೆ ಹೇಳ್ತಿರೋದು ಅಸುರ, ಬಿಡು ಎಂದು ಕೂಗಿದಳು. ಆದ್ರೆ ಕೇಳಿಸಿಕೊಳ್ಳುತ್ತಾನಾ? ಇಲ್ಲ. ಅವಳ ಮಾತಿಗೆ ನಕ್ಕನಷ್ಟೆ. ನೋಡು, ನೀನ್ ಗಂಟಲ್ಗತ್ತ ಕುಡ್ದಿದ್ಯಾ, ಸುಮ್ಮನೆ ಬಿಡು ನನ್ನ, ಕುಡ್ಕುರ್ ಸಹವಾಸ ಸರಿಗಿರಲ್ಲ, ಬಿಡು ನನ್ನ ಎಂದು ಕಾಲುಗಳನ್ನ ಬಡಿದಳು. ವೈಫಿ, ಸುಮ್ಮನೆ ಕಿರುಚ್ಬೇಡ, ನೀನೆಷ್ಟೇ ಕಿರ್ಚಿದ್ರೂ ರೂಮಿಂದ ಹೊರಗಡೆ ನಿನ್ ವಾಯ್ಸ್ ಹೋಗಲ್ಲ ಎಂದವನ ನೋಡಿ, ನೋಡು ನೀನನ್ನ ಏನೂ ಮಾಡೋ ಹಾಗಿಲ್ಲ, ನೀನು ನಿನ್ ಕೋತಿ ಬುದ್ಧಿ ಕೈ ಕೊಡೋ ಹಾಗಿಲ್ಲ, ಆ ಥರ ಮಾಡಿದ್ರೆ ತಪ್ಪು ಎಂದು ಪ್ರವಚನ ಶುರು ಹಚ್ಚಿಕೊಂಡಳು ಚಾರು ಬೇಬಿ. ಯಾಕೆ ವೈಫಿ ಕೇಳುತ್ತಾ ಅವಳನ್ನೇ ನೋಡುತ್ತಾ ನಡೆದಿದ್ದ. ಯಾಕಂದ್ರೆ ನೀನು ನಿನ್ ದಿಲ್ಕಿ ರಾಣಿಗೆ, ಅಂದ್ರೆ ನಿನ್ ದಿಲ್ಕಿ ದಿಲ್ರುಬಾಗೆ ಮೋಸ ಮಾಡಲ್ಲ ಅಲ್ವಾ, ನೀನು ಅವಳ ವಿಚಾರದಲ್ಲಿ ತುಂಬಾ ಪ್ರಾಮಾಣಿಕ ಅಲ್ವಾ ಎಂದು ಕೇಳುತ್ತಿದ್ದವಳ ನೋಡಿ ನಕ್ಕನವ. ಬಿಡು ಅಸುರ, ಬಿಡು ಬಿಡು ನನ್ನ ಎಂದು ಮತ್ತೆ ಕಾಲುಗಳನ್ನ ಬಡಿಯುತ್ತಲೇ ನುಡಿಯುತ್ತಿದ್ದಳು. ಅವನ ಕಾಲು ಹಾಸಿಗೆಯತ್ತಲೇ ಸಾಗಿದ್ದು ನೋಡಿ ಕುಡಿದಾಗ ಅವನ ನಿಯತ್ತು ಮೀರುತ್ತೆಂದು ಹೆದರಿದ್ದು ನಿಜವೇ ಹುಡುಗಿ. ನೀನೇನಾದ್ರೂ ಮಾಡಿದ್ರೆ ನಾನು ಮೂಲೆ ಕೂರೋ ಹೆಣ್ಣಲ್ಲ, ನೆನ್ಪಿಸ್ಕೋ, ಆಮೇಲೆ ಲೈಫ್ ಲಾಂಗ್ ನಿಂಗೆ ತಗ್ಲಾಕೊಂಡಿರ್ತೀನಿ ಪೆಡಂಬೂತದ ಹಾಗೆ ಎನ್ನುತ್ತಾ ಅವನತ್ತಲೇ ನೋಡುವಾಗ ಬೆಡ್ ಕಡೆ ಬಂದವ ಅವಳನ್ನ ಮಲಗಿಸೋ ಬಿಲ್ಡಪ್ ಕೊಟ್ಟಿದ್ದ. ನಿಂದು ಒಂದ್ ಜನ್ಮನ, ಪ್ರೀತಿಸಿರೋ ಹುಡುಗಿ ಜೊತೆಯಲ್ಲೂ ನಿಯತ್ನಿಂದ ಇರಲ್ಲ, ನಾಚಿಕೆ ಆಗ್ಬೇಕು, ಮಾನ ಮರ್ಯಾದೆ ಇದ್ರೆ ತಾನೇ ನಿನ್ಗೆ ಎಂದು ಬೈಗುಳ ಶುರು ಮಾಡಿ ಹೆದರಿದ್ದು ನಿಜ. ಸುತ್ತಮುತ್ತ ಆಯುಧಗಳನ್ನ ಹುಡುಕ್ತಿದ್ದಿದ್ದು ನಿಜ. ಆದ್ರೆ ಅವನ ಕಾಲುಗಳು ಬಾಗಿಲತ್ತ ಹೋಗಿ ಬಾಗಿಲು ತೆಗಿ ವೈಫಿ ಎಂದಾಗ ಅಯ್ಯೋ, ಇವನು ಆ ಥರ ಏನೂ ಯೋಚಿಸಿಲ್ವಾ? ನಾನೇ ಏನೇನೋ ಯೋಚಿಸ್ದೆ. ಸತ್ಯ, ಇವನಿಗೆ ನಾನು ಹೇಳಿದ್ದು ಅರ್ಥ ಆಗಲಿಲ್ಲ. ಆಗಿದ್ದಿದ್ರೆ ಅಷ್ಟೆ. ನೀವಿದ್ದೀರಾ ರಾಯ್ರೆ ಎಂದ್ಕೊಂಡು ಈಗ ಹೊರಗಡೆ ಯಾಕೆ ಬಿಡು, ಯಾರಾದರೂ ನೋಡಿದ್ರೆ ಎನ್ನುತ್ತಲೇ ಬಾಗಿಲು ತೆರೆದಳು. ಕುಡ್ದಿದ್ರು ಬೀಬಿ ಫುಲ್ ಸ್ಟಡಿ ಗೊತ್ತಲ್ವಾ? ಅವನ ವಕ್ಕರ ನಡೆಗೆ ಹೆದರಿದವಳು, ನನ್ನ ಮುಖ ಮೂತಿ ನೇರವಾಗಿ ಅಪ್ಪಚ್ಚೆ ಮಾಡೋಕ್ಕಾಗದೆ ಈಗ ಬೀಳ್ಸಿ ಪಂಚ್ಕೊಡೋ ಪ್ಲಾನ್ ಅಲ್ವಾ, ಸುಮ್ಮನೆ ಬಿಡೋ ಅಸುರ ಎನ್ನುತ್ತಿರಲು ಒಮ್ಮೆ ಅತ್ತ ಒಮ್ಮೆ ಇತ್ತ ಎನ್ನುತ್ತಾ ವಾಲುತ್ತಾ ನಡೆಯುತ್ತಿದ್ದ ಬೀಬಿ ದಿಕ್ಕು ತೋಚದೆ ಅವನನ್ನಪ್ಪಿ ಹಿಡಿದಳು. ಹಾಗೆ ಕಣ್ಣು ಮುಚ್ಚುತ್ತಾ, ಏನೋ ಮಾಡ್ತಿದ್ಯಾ ಅಸುರ ವಂಶದವನೇ, ಯಾವ ಜನ್ಮದಲ್ಲಿ ನಿನ್ ಮುಸುಡಿಗೆ ತೊಂದರೆ ಮಾಡಿದ್ದೆ ನಾನು ಅಂತ ಈ ಜನ್ಮದಲ್ಲಿ ಕಾಡ್ತಿದ್ಯಾ ಎಂದು ಬೈಕೊಂಡ್ಲು. ಕಣ್ಬಿಡು ವೈಫಿ, ನಾನ್ ಬಿದ್ರು ನಿನ್ನ ಬೀಳ್ಸಲಕ್ಕೆ ಮಾತು ಕೊಟ್ರೆ ಪಕ್ಕಾ ಮರಿಯಲ್ಲ ಎನ್ನುತ್ತಲೇ ಮೆಟ್ಟಿಲಿಳಿದು ಡೈನಿಂಗ್ ಟೇಬಲ್ ಬಳಿ ಬಂದು ಟೇಬಲ್ ಮೇಲೆ ಕೂರಿಸಿದ ಅವಳನ್ನ. ಬಡಜೀವ ಬದುಕಿತು ಅಂತ ಒಮ್ಮೆ ಉಸಿರು ದಬ್ಬಿ ಅವನನ್ನ ನೋಡಿ ಅವನಿಗೆ ಬಡಿಸಿಕೊಂಡು ತಿನ್ನೋಕೆ ಭಾರವಾಗಿ ಅವಳನ್ನೇ ಹೊತ್ಕೊಂಡು ಬಂದಿದ್ದಾನೆ ಎಂದು ತಿಳಿದವಳು, ಏನು ನನ್ ಕರ್ಕೊಂಡು ಬಂದ್ರೆ ನಾನೇ ಬಡಿಸ್ತೀನಿ, ಉಪಚಾರ ಮಾಡ್ತೀನಿ ಅಂತನಾ? ಇಲ್ಲ, ಯಾವುದೇ ಕಾರಣಕ್ಕೂ ನೀನ್ ಅನ್ಕೊಂಡಂತೆ ನಾನು ಮಾಡಲ್ಲ ಎಂದು ಸಿಟ್ಟಲ್ಲಿ ನುಡಿದಾಗ ಏನನ್ನೋ ಹುಡುಕುತ್ತಾ ಒಮ್ಮೆ ಹಣೆ ಮೇಲೆ ತೋರ್ಬೆರಳಲ್ಲಿ ಸವರಿಕೊಂಡು ಮತ್ತೊಮ್ಮೆ ಗಲ್ಲದ ಮೇಲೆ ಬೆರಳಿಸಿಕೊಂಡು ಏನನ್ನೋ ಯೋಚಿಸಿ, ಮೊಟ್ಟೆ ಎಲ್ಲಿ ವೈಫಿ ಎಂದು ಕೇಳಿದ. ಊಟ ಮಾಡೋಕೆ ಮೊಟ್ಟೆ ಯಾಕೆ? ಟೇಬಲ್ ಹತ್ತಕ್ಕೆ ತಟ್ಟೆ ಇರುತ್ತೆ, ಮೊಟ್ಟೆ ಯಾಕಿರುತ್ತೆ? ಮೊಟ್ಟೆ ಗಿಟ್ಟೆ ರಾತ್ರಿ ತಿನ್ನೋ ಅಭ್ಯಾಸ ಇಲ್ಲ ಅಲ್ವಾ ನಿಂಗೆ ಎಂದು ಅವನನ್ನ ನೋಡಲು ಅವಳ ಸನಿಹಕ್ಕೆ ಬಂದು ತನ್ನೆರಡು ಕೈಗಳನ್ನ ಅವಳ ಅಕ್ಕಪಕ್ಕ ಊರಿ ಕೊಂಚ ಬಾಗಲು, ನೋಡು ಅಸುರ, ನಿನ್ ಕೆನ್ನೆಗೆ ನನ್ನ ಕೈ ರುಚಿ ನೋಡು ಆಸೆ ಅನ್ಸುತ್ತೆ, ಸುಮ್ಮನೆ ದೂರ ದೂರ ಇರು, ಆಮೇಲೆ ಮುಖ ಮೂತಿಯೆಲ್ಲ ಊಟ ಮಾಡೋ ಥರ ಮಾಡ್ತೀನಿ ಎಂದವಳನ್ನ ನೋಡಿ ನಗುತ್ತಲೇ ತೀರಾ ಸನಿಹಕ್ಕೆ ಬರಲು ಹಿಂದೆ ಹಿಂದೆ ಸರಿಯುತ್ತಿದ್ದಳು ಚಾರು. ಹಾಗೆ ಅವಳತ್ತವೇ ಬಂದು ಏನೋ ಮಾತಾಡುವ ರೀತಿಯಲ್ಲಿ ವರ್ತಿಸಿ ಅವಳ ಬೆನ್ನಿಂದೆ ಇದ್ದ ತಟ್ಟೆ ಹಿಡಿದು I got it ಎನ್ನುತ್ತಾ ಅವಳ ಪಕ್ಕವಿಟ್ಟಾಗ ಅದನ್ನು ನೋಡಿ ಮತ್ತೆ ಬಚಾವಾದೆ ಎಂದುಕೊಂಡು, ನೀನೊಬ್ಬನೇ ಬಂದು ಮೆಕ್ಕೋಕೆ ಕಷ್ಟ ಅಂತ ನನ್ನ ಕರ್ಕೊಂಡು ಬಂದ್ಯಾ? ಆಗ್ಲೇನೆ ಬಂದು ತಿಂದಿದ್ರೆ ಏನಾಗಿರೋದು? ಎಲ್ಲರೂ ರೂಮ್ ಸೇರಿದ ಮೇಲೆ ಒಬ್ಬನೇ ಬಂದು ತಿನ್ನೋಣ ಅನ್ಕೊಂಡಿರ್ತೀಯ ಬಿಡು, ಮೊದಲೇ ಯಾರಿಗೂ ಇಲ್ಲದೆ ಇರೋ ಪ್ರೆಸ್ಟೀಜ್ ಇದೆ ನಿನಗೆ, ಅಸುರ ವಂಶದಲ್ಲಿ ಇದೆಲ್ಲ ಮೇಂಟೈನ್ ಮಾಡ್ತಾರೆ ಎಂದು ಗೊಣಗುವಾಗ ಶು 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 ಎಂದು ಬೆರಳು ಮಾಡಿ ತೋರಿದ್ದ. ಹಾಗೆ ಅನ್ನಕ್ಕೂ ಮೊದಲು ತಟ್ಟೆಯಲ್ಲಿ ಸಾರಾಕಿದವನನ್ನ ನೋಡಿ, ಹೇ ಅಸುರ, ಏನ್ ಮಾಡ್ತಿದ್ಯಾ? ಇದನ್ನೇನಾದ್ರೂ ಕಾಲ್ ಸೂಪ್ ಅನ್ಕೊಂಡ? ಇದು ಸಾರು, ಅನ್ನದ ಜೊತೆ ತಿನ್ಬೇಕು, ಬಡಿಸ್ಕೊಳ್ಳೋಕ್ಕೂ ಬರಲ್ವಾ ಎಂದವಳ ನೋಡಿ, ನಾನ್ಯಾರು? ಕಶ್ಯಪ ಬ್ರಹ್ಮನ ಮಗ, ದಿತಿ ಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ, ಅದಿತಿಯ ಮಕ್ಕಳ ಅಟ್ಟಹಾಸವನ್ನ ಸುಟ್ಟು ಆದಿತ್ಯನ ಅಟ್ಟಹಾಸವನ್ನ ಮಟ್ಟ ಹಾಕಿದ ಸಾಹಸಿ ಎಂದು ಡೈಲಾಗ್ ಬಿಡುತ್ತಿದ್ದದ್ದು ನೋಡಿ ಅವಳ ತಲೆ ಗಿರ್ರೆಂದಿತ್ತು. ಇನ್ನೂ ಹೇಳ್ತಿದ್ನೋ ಏನೋ, ತಟ್ಟನೆ ಬಾಯಿ ಮುಚ್ಚಿಸಿದವಳು, ಏನಸುರ ಡೈಲಾಗ್ ಹೇಳ್ತಿದ್ಯಾ, ಅದು ಕುಡಿದಾಗ ಕೂಡ ಇಷ್ಟು ನೀಟಾಗಿ ಹೇಳ್ತಿದ್ಯಾ ಅಂದ್ರೆ ನೀನೆಷ್ಟು ದೊಡ್ಡ ಅಭಿಮಾನಿ ಇರ್ಬೇಡ ಈ ಡೈಲಾಗಿಗೆ ಎಂದಾಗ, ಇಲ್ಲ ವೈಫಿ, ಈ ಮೂವಿ ನೋಡಿನೇ ನಾನು ಬದಲಾಗಿದ್ದು, ನನ್ನ ತಾತ ಫೇಮಸ್ ಇದ್ರಲ್ಲಿ ಎಂದು ನಗುತ್ತಾನೆ. ಏನು ತಾತನ ಎಂದು ಅಚ್ಚರಿಯಾದಾಗ, ಆ ಓಲ್ಡ್ ಮ್ಯಾನ್ ಕತೆ ಬಿಡು, ನನ್ನ ಸ್ಟೈಲ್ ಏನು ನಿಂಗಿದೆಲ್ಲ ಅರ್ಥ ಆಗಲ್ಲ ವೈಫಿ, ಸುಮ್ಮನೆ ಕೂತ್ಕೋ, ನಾನು ಸಾರಾಕಿನೇ ಅನ್ನ ಹಾಕೋದು ಎಂದು ಸಾರಾಕೊಂಡು ಆಮೇಲೆ ಅನ್ನ ಬಡಿಸಿಕೊಂಡವನನ್ನ ನೋಡಿ, ನನ್ನ ಕರ್ಮ ತುಂಬ ಖರಾಬಾಗಿರೋ ಟೈಮ್ನಲ್ಲಿ ಬ್ರಹ್ಮದೇವ ನಮ್ಮಿಬ್ಬರನ್ನ ಗಂಟಾಕಿದ್ದಾನೆ ಅನ್ಸುತ್ತೆ, ಬಾಯ್ ತಪ್ಪಿ ಅಸುರ ಅಂದಿಲ್ಲ ನಾನು, ನಿಜಕ್ಕೂ ನೀನು ಅಸುರಾನೇ ಎನ್ನುತ್ತಿದ್ದವಳನ್ನ ನೋಡಿ, ಯಾಕೆ ಹಾಗೆ ಹೇಳ್ತೀಯ ವೈಫಿ, ಅಷ್ಟೊಂದು ಕೆಟ್ಟವನ ನಾನು, ಏನೋ 99.9% ಅಷ್ಟೇ ತಾನೇ ಎಂದಾಗ ಎರಡೆರಡು ಬಾರಿ ಕಣ್ಣುಜ್ಜಿಕೊಂಡು ನೋಡುವ ಚಾರು, ಏನಂದೆ ಏನಂದೆ ಇನ್ನೊಮ್ಮೆ ಹೇಳು ಪ್ಲೀಸ್ ಕೇಳು ಅಸುರ ಎಂದಾಗ ಅನ್ನವನ್ನ ಸಾರಿನ ಜೊತೆಗೆ ಮಿಕ್ಸ್ ಮಾಡಿ ಅವಳತ್ತ ತುಟ್ಟಿಡಿದವ, ಅಸುರರಿಗೆ ಬುದ್ಧಿ ಮಂದು, ಎಲ್ಲ ಮರ್ತೋಗುತ್ತೆ, ಅದ್ಬಿಡು ಈಗ ತಿನ್ನು, ಆ ಮಾಡು ವೈಫಿ ಎನ್ನುತ್ತಾನೆ ಲಕ್ಕಿ. ಅವಳಿಗೆ ಮತ್ತೆ ಪರಮಾಶ್ಚರ್ಯ. ಲೋ ಅಸುರ, ಇದು ನೀನೇನಾ? ಎಲ್ರೂ ಕುಡ್ದು ಕೆಟ್ಟವರಾದ್ರೆ ನೀನ್ ಕುಡ್ದಾಗ ಮಾತ್ರ ಒಳ್ಳೆಯವನಾಗ್ತೀಯಲ್ಲ, ನೀನು ನಿನ್ನ ಸ್ಟೈಲ್ ನಿಜಕ್ಕೂ ಬೇರೆನೇ ಬಿಡು ಎಂದು, ನಂಗೇನ್ ಬೇಡ ನೀನೇ ತಿನ್ನು, ನಿಂಗೆ ಹಸುವಾಗಿರೋದು ನನ್ಗಲ್ಲ ಎನ್ನಲು ಅವಳ ತುಟಿ ಬಳಿ ತುಟ್ಟಿಡಿಯುವ ಬೀಬಿ, ವೈಫಿ ಹಾಗೆಲ್ಲ ಹಠ ಮಾಡಬಾರ್ದು, ನಿನ್ ಕೈಗೆ ಗಾಯ ಆಗಿರೋದು ಮರ್ತಿದ್ದೆ ನಾನು, ಈ ಬೀಬಿಗೆ ಬುದ್ಧಿ ಇಲ್ಲ ಪಾಪ, ನಿನ್ ಕೈಗೆ ಗಾಯ ಆದ್ರೆ ನೀನ್ ಹೇಗೆ ಬಡಿಸ್ತೀಯ ಅಲ್ವಾ, ತಿನ್ನೋಕ್ಕೂ ಆಗಲ್ಲ ನಿಂಗೆ, ಅದಕ್ಕೆ ತಿನ್ನು, ನಿನ್ ಕೈ ಸರಿ ಹೋಗೋವರೆಗೂ ನಾನೇ ತಿನ್ನಿಸ್ತೀನಿ, ಓಕೆನಾ ವೈಫಿ ಎಂದಾಗ ತಿನ್ನದೆಯೇ ನೆತ್ತಿಗೇರಿತ್ತು ಅವಳಿಗೆ. ಕೆಮ್ಮುತ್ತಿದ್ದವಳಿಗೆ ತಾನೇ ನೀರು ಕುಡಿಸುವ ಲಕ್ಕಿ ಅವಳ ನೆತ್ತಿ ತಟ್ಟುತ್ತಾ ಕಾಳಜಿ ತೋರಿದ. ನಂಗೆ ಹಸಿವಿಲ್ಲ, ನೀನ್ ಬಕ್ಕರ್ಸು ಎಂದು ಹಠ ಮಾಡಿದವಳನ್ನ ನೋಡಿ ಎಡಗೈಯಲ್ಲಿ ಅವಳ ಮುಂಗುರುಳಿ ಸರಿಸುತ್ತಾ, ನಾನ್ ನನ್ಗಾಗಿ ಇಲ್ಲಿ ತನಕ ಬರ್ಲಿಲ್ಲ ವೈಫಿ, ನಿನ್ಗಾಗಿ ಬಂದಿದ್ದು ಆ ಅನ್ನು ಎಂದಾಗ ಕೆಮ್ಮು ನಿಲ್ಲಿಸಿ, ಬೇಡ ನಂಗೆ, ನೀನೇ ತಿನ್ನು ಎಂದು ಕೈ ದೂರ ತಳ್ಳುತ್ತಾಳೆ ಚಾರು. ಏನ್ ವೈಫಿ ನೀನು ಸುಮ್ಮನೆ ಹಠ ಮಾಡ್ತೀಯ, ಇಷ್ಟು ಪ್ರೀತಿಯಿಂದ ಲಕ್ಕಿ ತಿನ್ನಿಸ್ತಿದ್ರೆ ಸುಮ್ಮನೆ ತಿನ್ನೋದ್ ಬಿಟ್ಟು ಎನ್ನುತ್ತಾ ಅವಳನ್ನ ಕೊಂಚ ಹತ್ತಿರ ಎಳೆದುಕೊಂಡು, ಯಾವ ಥರ ಬುದ್ಧಿ ಹೇಳಿದ್ರೆ ತಿಂತೀಯಾ ಎಂದು ಅವನೇ ಆಲೋಚಿಸಿ, ಹಾ, ನಾನು ತಿಂದೇ ಇದ್ದಾಗ ನನ್ನಪ್ಪ ಹೇಳ್ತಿದ್ದ ಹಾಗೆ ಬುದ್ಧಿ ಹೇಳ್ತೀನಿ ಇರು ಎಂದವ, ಹಠ ಮಾಡಬಾರ್ದು ವೈಫಿ, ಹಸಿವು ಯಾರನ್ನೂ ಬಿಡೋದಿಲ್ಲ, ಅನ್ನದ ಮುಂದೆ ಕೋಪ ತಾಪ ತೋರಿಸ್ಬಾರ್ದು. ಎಷ್ಟೋ ಜನಕ್ಕೆ ಮೂರೊತ್ತು ಊಟ ಸಿಕ್ಕಿಲ್ಲ ಅಂತ ಕೊರಗ್ತಾರೆ ಗೊತ್ತಾ? ಪರಬ್ರಹ್ಮ ಸ್ವರೂಪಂ ಅನ್ನೋದು ಗೊತ್ತಿಲ್ವಾ ನಿಂಗೆ ವೈಫಿ? ಹಠ ಮಾಡ್ಬೇಡ, ಜಾಣ ಮರಿ ಥರ ತಿನ್ನು ಎನ್ನುತ್ತಾ ತುತ್ತು ಅವಳ ಮುಂದೆ ಹಿಡಿಯುತ್ತಾ ನುಡಿಯುತ್ತಿದ್ದವನನ್ನ ನೋಡಿ ಅವಳ ಅಪ್ಪನನ್ನ ನೆನೆದಳು ಚಾರು. ಫ್ಲ್ಯಾಶ್ ಬ್ಯಾಕ್. ಸೂರ್ಯ ಹೊರಟು ಚಂದಿರನ ಆಗಮನವಾಗಿ 3 ತಾಸಾಗಿತ್ತು. ಪುಟಾಣಿ ಚಾರು ಅಮ್ಮನ ಮೇಲೆ ಮುನಿಸಿಕೊಂಡು ಊಟ ಬಿಟ್ಟಿದ್ದ ರಾತ್ರಿಯದು. ತಿನ್ನು ಚಾರು ಪುಟ್ಟ, ಒಂದೇ ಒಂದು ತುತ್ತು ತಿನ್ನು ಎನ್ನುತ್ತಿದ್ದವರು ಅವಳ ಬಾಯಿ ಬಳಿ ತುತ್ತಿಡಿದಾಗ, ಬೇಡ ಅಪ್ಪ, ನಾನು ತಿನ್ನಲ್ಲ ಎನ್ನುತ್ತಾ ಹಠ ಮಾಡಿದ್ದಳು ಪುಟಾಣಿ ಚಾರು. ಹಾಗೆಲ್ಲ ಹೇಳ್ತಾರ ಪುಟ್ಟು, ಅಮ್ಮ ಯಾಕೆ ಬೈತಾಳೆ ಹೇಳು, ನಿನ್ ಮೇಲಿರೋ ಪ್ರೀತಿಗೆ ತಾನೆ. ಇವತ್ತು ನೀನ್ ತಡವಾಗಿ ಮನೆಗೆ ಬಂದಿದ್ದಕ್ಕೆ ಹೆದರಿಕೆ ಆಯ್ತು ಅವಳಿಗೆ, ನಮ್ಗೆ ನೀನೇ ಜೀವ ಅಲ್ವಾ ಬಂಗಾರ ಎಂದು ಅವಳ ಹಣೆಗೆ ಮುತ್ತಿಟ್ಟರು. ಇಲ್ಲ ಇಲ್ಲ, ನಾನು ತಿನ್ನಲ್ಲ ಅಪ್ಪ, ಬೇಡ ನಂಗೆ ಎಂದು ಇನ್ನೂ ಹಠ ಮಾಡಲು ಅವಳಮ್ಮ ಸಿಟ್ಟಾದರು. ಆದರೆ ತಂದೆ ತಾಳ್ಮೆಯಿಂದ ಬುದ್ಧಿ ಹೇಳಿದ್ರು. ಹೊಟ್ಟೆ ಮುಂದಿರೋ ಅನ್ನಪೂರ್ಣೆನ ಕಾಯಿಸ್ಬಾರ್ದು ಕಣೆ ಚಾರು, ಆಕೆ ಮುನಿದ್ರೆ ಒಂದು ಹೊತ್ತಿನ ಊಟಕ್ಕೂ ಕೈ ಚಾಚಬೇಕು. ಅನ್ನಂ ಪರಬ್ರಹ್ಮ ಸ್ವರೂಪಿ ಅನ್ನೋದು ಗೊತ್ತಿಲ್ವಾ? ಎಷ್ಟು ಜನ ಈ ಊಟಕ್ಕೆ ಪರದಾಡ್ತಿದ್ದಾರೆ ಗೊತ್ತಾ? ಅಂಥವ್ರ ಮಧ್ಯೆ ನಮಗೆ ತಟ್ಟೆಯಲ್ಲಿ ಅನ್ನ ಸಿಗುತ್ತೆ ಅಂದ್ರೆ ನಾವು ಪುಣ್ಯವಂತರು. ಯಾವುದೇ ಕಾರಣಕ್ಕೂ ಊಟದ ಮೇಲೆ ನಿನ್ ಮುನಿಸು ಕೋಪ ಕಾಲಹರಣ ಮಾಡಬಾರ್ದು. ಎಷ್ಟೋ ಮಕ್ಕಳಿಗೆ ಈ ಥರ ಕೈ ತುತ್ತು ಕೊಡೋಕೆ ತಂದೆ ತಾಯಿ ಇರರು ಮಗಳೇ, ತಿನ್ನಮ್ಮ ಎಂದಾಗ ತಟ್ಟನೆ ಎಲ್ಲವನ್ನು ಅರಿತವಳ ಹಾಗೆ ಅಮ್ಮನ ಬಳಿ ಕ್ಷಮೆ ಕೇಳಿ ಅಪ್ಪನ ಕೈ ತುತ್ತು ತಿನ್ನುತ್ತಾಳೆ ಚಾರು. ವಾತ್ಸವ. ಇಷ್ಟು ನೆನೆಯುತ್ತಾ ಲಕ್ಕಿಯಲ್ಲಿ ತನ್ನ ತಂದೆಯ ಗುಣ ನೋಡಿದ ಹುಡುಗಿ ತಡ ಮಾಡದೆ ತಿನ್ನುತ್ತಾಳೆ. ಆಕೆ ಅವನ ಕೈತುತ್ತು ತಿಂದ ಕೂಡಲೇ yes, that's like a bad girl ಎನ್ನಲು ಅಚ್ಚರಿಯಾಗಿ ಅವನನ್ನ ನೋಡಿ, ಏನು ಬ್ಯಾಡ್ ಗರ್ಲಾ, ಗುಡ್ ಗರ್ಲ್ ಅನ್ಬೇಕು ತಾನೆ ಎಂದಾಗ, ಹಾ ಎಸ್, ಎಲ್ರೂ ಅದೇ ಅಂತಾರೆ, ಎಲ್ರೂ ಅದೇ ಅಂತಾರೆ ಅಂತ ನಾನು ಅದೇ ಹೇಳ್ಬೇಕಾ ವೈಫಿ, ನಾನ್ಯಾರು ಎಂದ. ಕೂಡಲೇ ಮತ್ತೆ ಡೈಲಾಗ್ ಹೇಳಿದ್ರೆ ಏನೋ ಭಯದಲ್ಲಿ ಬೀಬಿ ಲಕ್ಕಿ ಅಂತ ಗೊತ್ತು ಬಿಡಪ್ಪ ಎಂದಾಗ, ಎಸ್ ಬೀಬಿ ನಾನು, ನನ್ನ ವೈಫಿ ನೀನು, ಸೊ ಬ್ಯಾಡ್ ಗರ್ಲೇ ಆಗ್ಬೇಕು ಎಂದಾಗ ಸುಮ್ಮನೆ ನಕ್ಕಿ ಸುಮ್ಮನಾದಳು. ಹೇಗೋ ಸಾಹಸ ಮಾಡಿ ಅವಳ ಹೊಟ್ಟೆ ತುಂಬಿಸಿದ್ದ ಲಕ್ಕಿ. ಹೊಟ್ಟೆ ತುಂಬಿತ ವೈಫಿ ಎಂದಾಗ ಹ್ಮ್ ಎಂದು ತಲೆಯಾಡಿಸಿ ನಕ್ಕಳು. ಹಾಗೆ ಕೈ ತೊಳ್ಕೊಂಡು ಅವಳತ್ತ ಒಂದು ನಗು ಬೀರಿದ್ದ. ಅದರ ಅರ್ಥ ಏನೇ ಮಾಡಿದ್ರೂ ಲಾಭ ಕೇಳೋ ಅಭ್ಯಾಸದವ ತನ್ನ ಕೈಗೆ ಬಿಡುವು ಕೊಟ್ಟು ಅವಳ ಕೈಗೆ ಕೆಲಸ ಕೊಟ್ಟಿದ್ದ ಅಷ್ಟೆ. ಏನು ಎಂದವಳ ನೋಡಿ, ಅದೇ ಲಾಭ ವೈಫಿ ಎಂದಾಗ ಸಿಟ್ಟಾಗುವ ಚಾರು ಉರಿನೋಟ ಬೀರಲು ಹಾಗೆ ಚೇರ್ ಮೇಲೆ ಕೂತವ, ಬಾ, ನೀನ್ ಹಬಿಗೆ ಊಟ ಮಾಡಿಸು ಎನ್ನಲು, ಅನ್ಕೊಂಡೆ ನೀನ್ ಏನೇ ಮಾಡಿದ್ರು ನೀನ್ ಕಿತ್ತೋಗಿರೋ ಬುದ್ಧಿ ಬಳಸಿ ಲಾಭ ಕೇಳ್ತೀಯಾ ಅಂತ, ಹಂಗೆ ಮಾಡ್ತಿದ್ಯಾ ಎಂದು ಟೇಬಲ್ ಮೇಲಿಂದ ಇಳಿಯುತ್ತಿದ್ದವಳ ನೋಡಿ, ಇರು ಇರು ವೈಫೈ, ಅಲ್ಲ ಅಲ್ಲ ವೈಫಿ, ನಾನು ಹೆಲ್ಪ್ ಮಾಡ್ತೀನಿ ಎನ್ನುತ್ತಾ ತಾನೇ ನಡು ಹಿಡಿದು ಮೆಲ್ಲಗೆ ಕೆಳಗಿಳಿಸಿದವ, ಬೇಗ ತಿನ್ಸು ವೈಫಿ, I am hungry ಎನ್ನುತ್ತಾ ಮತ್ತೆ ಚೇರ್ ಮೇಲೆ ಕೂರಲು ತಟ್ಟೆಯಲ್ಲಿ ಊಟ ಬಡಿಸಿಕೊಂಡವಳು ಸ್ಪೂನ್ ಹಾಕಿ ಕೈಗಿಟ್ಟು ತಿನ್ನು ಎಂದು ಇನ್ನೇನು ಹೋಗ್ಬೇಕೆನ್ನುವಾಗ ಕೈ ಹಿಡಿದು ತನ್ನ ಮೇಲೆ ಕೂಡಿಸಿಕೊಂಡವ ಎನ್ನುತ್ತಾ ಬಾಯಿ ತೆರೆದನು. ಇಲ್ಲದಿದ್ದರೆ ಅಸುರನಂತೆ ಕಾಡುವವನು ಕುಡಿದಾಗ ಮಗುವಿನಂತೆ ವರ್ತಿಸೋದು ನೋಡಿ ವಿಚಿತ್ರವೆನಿಸಿತ್ತು ಅವಳಿಗೆ. ಪ್ಲೀಸ್ ವೈಫಿ ತಿನ್ಸು ಎನ್ನುತ್ತಾ ಬಾಯಿ ತೆರೆದವನಿಗೆ ಇಲ್ಲ ಎನ್ನುವ ಕ್ರೂರಿ ಅಲ್ಲ ಅವಳು. ತಿನ್ನಿಸೋಕೆ ಶುರು ಮಾಡಿದ್ಲು. ಹಸಿವಾಗಿರೋ ಮಗು ಅಮ್ಮನ ಕೈತುತ್ತು ತಿನ್ನುತ್ತಿದ್ದಂತೆಯೇ ಇತ್ತು ಆ ದೃಶ್ಯ. ತಟ್ಟೆಯಲ್ಲಿದ್ದ ಊಟ ಖಾಲಿ ಮಾಡಿದವನನ್ನ ನೋಡಿ, ಇನ್ನೂ ಸ್ವಲ್ಪ ತಿಂತೀಯ ಅಸುರ? ತಾಯಿಯ ಹೃದಯವಂತಿಕೆ ಉಳ್ಳವಳು ಸಹಜವಾಗಿ ಕೇಳಿದಾಗ, ಬೇಕು ಬೇಕು ವೈಫಿ ಎಂದು ತಲೆಯಾಡಿಸುತ್ತಾ ಕೇಳಿದ್ದ ಬೀಬಿ. ಮತ್ತೆ ಒಂದಿಷ್ಟು ಅನ್ನ ಸಾರು ಕಲಸಿಕೊಂಡು ಬಂದು ನಿಲ್ಲಲು ಮತ್ತೆ ಅವನ ಮೇಲೆ ಕೂರಿಸಿಕೊಂಡು ಊಟ ತಿನ್ನುತ್ತಾನೆ ಲಕ್ಕಿ. ಇಬ್ಬರ ನೋಟ ಈ ಬಾರಿ ಕನೆಕ್ಟ್ ಆಗಿತ್ತು ಅಂದ್ರೂ ತಪ್ಪಿಲ್ಲ. ಅವನಿಗೆ ಅವಳನ್ನ ಬಿಟ್ಟು ಬೇರೇನೂ ಕಾಣಿಸ್ತಿಲ್ಲ, ಅವಳಿಗೆ ಅವನು ಬಿಟ್ಟು ಬೇರೇನೂ ಕಾಣ್ತಿಲ್ಲ. ತಿನ್ನಿಸುತ್ತಿದ್ದವಳು, ನೀನು ಕೆಟ್ಟವನಲ್ಲ ಅಂತ ಗೊತ್ತು ನಂಗೆ ಅಸುರ, ಆದ್ರೆ ಯಾಕೆ ಬೀಬಿ ಅಂತ ನೇಮ್ ಪ್ಲೇಟ್ ಹಾಕೊಂಡು ಓಡಾಡ್ತೀಯಾ ಎಂದಾಗ ಕೆಳತುಟಿ ಮರಚಿ ಗೊತ್ತಿಲ್ಲ ಎಂದಿದ್ದ. ಕುಡಿದಾಗ ಅವರ ಒರಿಜಿನಲ್ ಕ್ಯಾರೆಕ್ಟರ್ ಬರುತ್ತಂತೆ. ನಿನ್ನ ಒರಿಜಿನಲ್ ಕ್ಯಾರೆಕ್ಟರ್ ಥೇಟ್ ಮಗುನೇ, ಆದ್ರೆ ಯಾಕೆ ಬದಲಾಗಿದ್ಯಾ? ಇದಕ್ಕೆಲ್ಲ ಕಾರಣ ದಿಲ್ರುಬಾನಾ ಅಥವಾ ಬೇರೆ ಯಾರಾದ್ರೂನಾ? ಕೇಳುತ್ತಿದ್ದವಳ ಮಾತಿಗೆ ನಗುತ್ತಾ ಅವಳ ಗಲ್ಲದ ಮೇಲಿನ ಚುಕ್ಕಿಯ ಮೇಲೆ ಕೈಯಾಡಿಸಿ ಇನ್ನೇನು ಅವಳು ಮಾತು ಶುರು ಮಾಡಬೇಕೆನ್ನುವಾಗ ಅವಳ ತುಟಿ ಮೇಲೆ ಕೈ ಇಟ್ಟವ, ಹತ್ರ 12 ವರ್ಷ ಆಗಿತ್ತು ವೈಫಿ ಕೈ ತುತ್ತಿಂದು, ಎಷ್ಟು ತಿಂದ್ರೂ ತೃಪ್ತಿ ಆಗ್ತಿಲ್ಲ ಎಂದು ಕಣ್ಣಲ್ಲೇ ಇನ್ನೂ ಚೂರು ತಿನ್ನಿಸು ಎನ್ನುವ ಸಂದೇಶ ರವಾನಿಸಿದ್ದ ಬೀಬಿ. ಅವನ ಸಂದೇಶಕ್ಕೆ ಉತ್ತರ ನೀಡುವ ಹಾಗೆ, ನೀನ್ ಎಷ್ಟು ತಿಂತೀಯ ತಿನ್ನು, ನಾನು ತಿನ್ನಿಸ್ತೀನಿ ಅಸುರ ಎನ್ನುತ್ತಾಳೆ ಚಾರು. ಅವಳ ಉತ್ತರಕ್ಕೆ ಖುಷಿ ಪಟ್ಟವ ನಡು ಬಳಸಿ ಇನ್ನಷ್ಟು ಹತ್ತಿರ ಎಳೆದುಕೊಂಡು, ನೀನ್ ಹೀಗೆ ತಿನ್ನಿಸ್ತಿದ್ರೆ ನಾನು ಬಕಾಸುರನ್ ರೀತಿ ತಿಂತಾನೆ ಇರ್ತೀನಿ, ಓಕೆನಾ ವೈಫಿ? ಇಲ್ಲೂ ಅಸುರ ಅಂತ ಹೇಳಿದ್ದಕ್ಕೆ ಬೈಬೇಡ ಎಂದಾಗ ಮನಸಾರೆ ನಗುತ್ತಾಳೆ ಚಾರು. ಅವಳ ನಗು ನೋಡಿ, ಎಷ್ಟು ಮುದ್ದಾಗಿ ನಗ್ತೀಯ ನೀನು ವೈಫಿ, ಇನ್ನೊಂಚೂರು ತಿನ್ಸು ಪ್ಲೀಸ್ ಎಂದಾಗ ಮತ್ತೆ ತಿನ್ನಿಸೋಕೆ ಶುರು ಮಾಡ್ತಾಳೆ ಚಾರು. ತುಂಬಾ ದಿವಸದ ನಂತರ ಹೊಟ್ಟೆ ಬಿಗಿಯುವಷ್ಟು ಊಟ ಮಾಡುವ ಲಕ್ಕಿ, thanks wifey, ತುಂಬಾ ವರ್ಷದ ನಂತರ ಹೊಟ್ಟೆ ತುಂಬ ಊಟ ಮಾಡಿದ್ದೀನಿ, ನೆಮ್ಮದಿಯಿಂದ, ಖುಷಿಯಾಗಿ, ತೃಪ್ತಿಯಾಗಿ ಎಂದಾಗ ಅವನ ಮೇಲಿಂದ ಇನ್ನೇನು ಏಳಬೇಕೆನ್ನುವ ಹುಡುಗಿಯ ಕೈ ಹಿಡಿದು ಮತ್ತೆ ಕೂರಿಸಿಕೊಂಡವ, ದಿನ ನೀನೇ ಊಟ ಮಾಡಿಸ್ತೀಯ ವೈಫಿ ಎಂದು ಕೇಳಿದವನ ಮಾತಿಗೆ ಹ್ಞೂ ಎನ್ನುವ ಮನಸ್ಸು ಅವಳಿಗೆ. ಆದರೆ ಅವನನ್ನ ಎಲ್ಲರ ಜೊತೆ ಬೆರೆಯುವಂತೆ ಮಾಡೋ ಬಯಕೆ ಹಠ ಉಳ್ಳವಳು, ಆಗಲ್ಲ ಬಿಡು ನನ್ನ ನಾನೇ ನಿನ್ನ ಮನ್ಸಾರೆ ಒಪ್ಪಿ ಮದುವೆ ಆಗಿರೋ ಹೆಣ್ಣಲ್ಲ ಎಂದು ಮೇಲೇಳಲು ಮತ್ತೆ ಅವಳನ್ನ ತನ್ನ ಮೇಲೆ ಕೂರಿಸಿಕೊಳ್ಳುವ ಲಕ್ಕಿ, ಪ್ಲೀಸ್ ವೈಫಿ, ಪ್ಲೀಸ್ ವೈಫಿ, ತನ್ನ ಭೋಜನಕ್ಕಿಂತ ಬದುಕು ಬೇಕು ಅನಿಸೋ ವ್ಯಕ್ತಿ ಕೈಯಲ್ಲಿ ತಿನ್ನೋ ಊಟಕ್ಕೆ ಬೆಲೆ ಜಾಸ್ತಿ ಎಂದು ಮೇಧಾವಿಯಂತೆ ನುಡಿದಾಗ, ಇದೇ ಮಾತು ನೀನ್ ನೆಟ್ಟಗಿದ್ದಾಗ ಹೇಳು, ಉತ್ತರ ಕೊಡ್ತೀನಿ. ನೀನ್ ಇನ್ಮೇಲೆ ಇಲ್ಲಿಗೆ ಬರಬೇಕು, ಎಲ್ಲರ ಜೊತೆ ಊಟ ತಿಂಡಿ ಮಾಡಬೇಕು ಅಷ್ಟೇ ಎಂದಳು ಚಾರು. ಬೇಕಿದ್ರೆ ನಾನು ದಿನ ಟೇಬಲ್ ಬಳಿ ಬರ್ತೀನಿ ಎಂದಾಗ ನಿಜವಾಗ್ಲೂನಾ ಎಂದು ಕಣ್ಣರಳಿಸಿದವಳನ್ನ ನೋಡಿ, ನೀನು ಹೀಗೆ ನನ್ನ ಮುದ್ದು ಮಾಡ್ತಾ ತಿನ್ನಿಸ್ತೀನಿ ಅಂದ್ರೆ ಮಾತ್ರ ಎಂದಾಗ ಅವನಿಂದ ಮೇಲೆದ್ದವಳು, ಹೋಗಿ ಬಿತ್ಕೋ ನಾಯಿ ಬಾಲ ಡೊಂಕು ಎಂದ್ಕೊಂಡು ಕೈ ತೊಳೆದುಕೊಳ್ಳುವಾಗ ಓಲಾಡುತ್ತಾ ಅವಳನ್ನು ಅಪ್ಪುವ ಲಕ್ಕಿ, ನೋಡು ವೈಫಿ, ಯೋಚನೆ ಮಾಡು, ನಾನು ಇಲ್ಲಿಗೆ ಬರ್ತೀನಿ, ಎಲ್ಲರ ಜೊತೆ ಊಟ ಮಾಡ್ತೀನಿ, ಆದರೆ ನೀನು ತಿನ್ನಿಸ್ಬೇಕು, ಓಕೆನಾ ಎನ್ನಲು, ಆಗಲ್ಲ ಅಂದ್ರೆ ಆಗಲ್ಲ, ಹೋಗು ಬಿತ್ಕೋ, ಬೆಳಿಗ್ಗೆ ಪ್ರಜ್ಞೆ ಬಂದಾಗ ಮಾತಾಡೋಣ, ಬಿಡು ನನ್ನ ಎನ್ನುತ್ತಿದ್ದವಳನ್ನ ನೋಡಿ, ಈಗ ನೋ ವರ್ಕ್, ನೀನು ಬಾ ಮಲ್ಗು ಎಂದು ಕರೆಯಲು, ಇದೆಲ್ಲ ಕ್ಲೀನ್ ಮಾಡಬೇಕು, ನೀನು ಸರಿಯಾದ ಟೈಮ್ಗೆ ಊಟ ಮಾಡಿದ್ರೆ ಈಗ ನಾನು ನಿದ್ದೆ ಮಾಡ್ತಿದ್ದೆ, ನಿನ್ನಿಂದಲೇ ಇದೆಲ್ಲ, ಹೋಗು ಎಂದು ಸಿಡುಕಿ ನುಡಿದಳು ಚಾರು. ಬಾ ವೈಫಿ, ರೆಸ್ಟ್ ಮಾಡು, ಕೈ ಗಾಯ ಆಗಿದೆ ಎನ್ನುತ್ತಾ ಹೂವಿನಂತೆ ಹೊತ್ತು ತನ್ನ ರೂಮಿಗೆ ಹೊರಡುವವನು ಹಾವಿನಂತೆ ಅಡ್ಡಾದಿಡ್ಡಿಯಾಗಿ ನಡೆಯುವಾಗ, ಬಿಡು ಅಸುರ, ಬೀಳಿಸ್ಬಿಟ್ರೆ ಇಬ್ರು ಸೊಂಟ ಮುರ್ಕೋತೀವಿ ಎನ್ನುತ್ತಿದ್ದವಳು ಅವನ ಕಾಲರ್ ಟೀ ಶರ್ಟ್ನ ಗಟ್ಟಿಯಾಗಿ ಹಿಡಿದು ಅಪ್ಪಿದಳು. ನಾನು ಫುಲ್ ಸ್ಮಾರ್ಟ್ ವೈಫಿ, ನಾನು ಬಿದ್ರೂ ನಿನ್ನ ಬೀಳ್ಸಲ್ಲ ಎನ್ನುತ್ತಾ ಸಾಹಸ ಮಾಡಿ ರೂಮೊಳಗಡೆ ಬರುತ್ತಾ ಬಾಗಿಲಿನ ಬಳಿ ಇದ್ದ ಮ್ಯಾಟ್ ಎಡವಿ ಅಡ್ಡಾದಿಡ್ಡಿಯಾಗಿ ಬಂದು ಮಂಚದ ಮೇಲೆ ಕುಕ್ಕಿದ್ದ. ಅವನು ಕುಕ್ಕಿದ ರಭಸಕ್ಕೆ ಮಂಚದ ಮೇಲೆ ದೊಪ್ಪನೆ ಬಿದ್ದು ಅಮ್ಮ ಎಂದವಳು ತಲೆ ಹಿಡಿದುಕೊಂಡು ಕಣ್ಣು ಮುಚ್ಚಿದಳು. ವೈಫ್ ಇಲ್ ನೋಡು ಎನ್ನುತ್ತಾ ತಾನು ಅವಳ ಪಕ್ಕವೇ ಮಲಗಿದ. ಇವರು ಬಂದಾಗ ಆಟೋಮೆಟಿಕ್ ಲಾಕ್ ಆಗಿತ್ತು ರೂಮು. ಚಾರು ಫೋನಿಗೆ ಯಾವುದೋ ನಂಬರ್ನಿಂದ ಸುಮಾರು 10 ಬಾರಿ ಮಿಸ್ ಕಾಲ್ಸ್ ಬಿದ್ದಿತ್ತು. ಫೋನಿನ ಪರದೆ ಮೇಲೆ ಅಮ್ಮು ಫ್ರಮ್ ಅಮೃತಳ್ಳಿ ಅಂತಿತ್ತು. ಮುಂದೆ
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.